ಸಮಸ್ತ ಮುಳಬಾಗ್ಲು ಜನತೆಗೆ ನಿಮ್ಮ ಶೀಜಿಯಲ್ಲಿ ಸುಂದರ ಮಾಡುವ ನಮಸ್ಕಾರಗಳು ಬಂದಿದ್ದಾರೆ ನಾಳೆ ಇದೆ ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ಅಂದ್ರೆ ನಾಳೆ ನಮ್ಮ ಮುಳುಬಾಗಲು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಭಾರತ ಯುವ ಬ್ರಿಗೇಡ್ನ ಸಂಸ್ಥಾಪಕರಾದಂತ ಚಕ್ರವರ್ತಿ ಚಕ್ರವರ್ತಿ ಸೂಡುಬಳ್ಳೆಯವರು ನಮ್ಮ ಮುಲ್ಬಾಗ ನಗರಕ್ಕೆ ಬರಲಿದ್ದಾರೆ ಈ ನಮೋ ಭಾರತ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇಶವನ್ನು ವಿಶ್ವಗುರು ಮಾಡಿದಂಥ ಪಣ ತೊಟ್ಟಿ ಮುಂದೆ ಸಾಗುತ್ತಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ನರೇಂದ್ರ ಮೋದಿಜಿಯವರ ಕುರಿತು ನಮೋ ಭಾರತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಲು ಅವರು ಮಾಡಿರುವಂಥ ಎಲ್ಲ ರೀತಿಯ ಸಾಧನೆಗಳು ಸಾಧನೆಗಳಿರ್ಬೋದು ಯೋಜನೆಗಳಿರ್ಬೋದು ಮತ್ತು ಕಾರ್ಯಗಳಿರ್ಬೋದು ಇವತ್ತು ದೇಶದ ನಮ್ಮ ಭಾರತ ದೇಶವನ್ನು ವಿಶ್ವಗುರು ವಿಶ್ವಗುರುವನ್ನು ಆಗೋದಕ್ಕೆ ಇನ್ನೊಂದು ಕೆಲವೇ ಅಂತರದಲ್ಲಿ ನಾವು ಇರುವಂಥ ನಮಗೆಲ್ಲರ ಕೂಡ ಗೊತ್ತಾಗ್ತಾ ಇದೆ ಇದನ್ನೆಲ್ಲ ಉದ್ದೇಶಿಸಿ ನಮ್ಮ ಸುಳುಬಳ್ಳಿ ಚಕ್ರವರ್ತಿಯವರು ಅವರು ನಾಳೆ ಸಂಜೆ ಐದು ಗಂಟೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಡಿಬಾಗಲ ತಾಲೂಕಿನ ಎಲ್ಲ ದೇಶಭಕ್ತರು ನಮ್ಮ ಮಾತೆಯರು ಮಹಿಳೆಯರು ನಮ್ಮ ಯುವ ಮಿತ್ರರು ಹಾಗೂ ಎಲ್ಲ ಬಂಧು ಭಗಿನಿಯರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಪ್ರತಿಯೊಂದು ಕಾರ್ಯವೈಖರಿಗಳು ಮತ್ತು ಯೋಜನೆಗಳು ಕೂಡ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಅದಕ್ಕೆ ನಮ್ಮೆಲ್ಲರ ಪ್ರತಿಯೊಬ್ಬರ ಒಂದು ಕರ್ತವ್ಯ ಇದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೇನೆ ಖಂಡಿತ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮನ್ನೆಲ್ಲಿಸಿಕೊಡ್ತೇನೆ ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜನಪ್ರಿಯ ಸಂಸದರಾದಂಥ ಮುನ್ಸ್ವಾಮಿ ಕೂಡ ಬರ್ತಾ ಇದ್ದಾರೆ నమ్ెల్ బిజెపి కార్యకర్తలు మరి నమ్మెలా నాయకులు ఎలా నా గంటే ఈ కార్యక్రమం భాగవసంత తమ తమ వినం చేసుకుంటే జైఎన్ జై కర్ణాటక